ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB ಇಲಾಖೆಯಲ್ಲಿ ಖಾಲಿ ಇರುವ RRB group D 22,000 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಪ್ರಾರಂಭ 31-1-2020ರಿಂದ ಪ್ರಾರಂಭ ಆಗೈತಿ, 26ರಿಂದ. ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಯಾವ ಜೋನ್ ಸೇಫ್ ರೀ? ಯಾಕಂದ್ರೆ ಇಲ್ಲಿ ಸಾಕಷ್ಟು ಜೋನ್ ಅದಾವ. ಇಲ್ಲಿ ಹುಬ್ಳಿ ಆಗಿರ್ಬೋದು, ಮುಂಬೈ, ಚೆನ್ನೈ, ಸಿಕಂದ್ರಾಬಾದ್, ದೆಹಲಿ, ಕೋಲ್ಕತ್ತಾ ಸಾಕಷ್ಟು ಜೋನ್ ಅದಾವ. ಇಲ್ಲಿ ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಎಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರೆ ಸೇಫ್ ರೀ? ಅದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಏರಿಯಾ ವೈಸ್ ಎಷ್ಟೆಷ್ಟು ಅಂದ್ರೆ ಜೋನ್ ವೈಸ್ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವ ನೋಡ್ಕೊಂಡು. ಸ್ನೇಹಿತರೆ, ನೀವೇನಾದ್ರೂ RRB group D, NTPC, ALPಗೆ ಸಂಬಂಧಿಸಿದಂತೆ ಪ್ರತಿನಿತ್ಯದ ಅಪ್ಡೇಟ್ ಏನಾದರೂ ಬೇಕಾಯ್ತು, ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಐತಿ. ಉಪಯುಕ್ತ ಮಾಹಿತಿ ಜೊತೆಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ ರೀ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇಲ್ಲಿ ವೆಸ್ಟರ್ನ್ ರೈಲ್ವೆ ಮುಂಬೈಯಲ್ಲಿ ಟೋಟಲ್ ಎಷ್ಟು ಪೋಸ್ಟ್ ಅದಪ್ಪ ಅಂದ್ರ 3148 ಪೋಸ್ಟ್ ಅದಾವು. ಇಲ್ಲಿ ಜನರಲ್ ಕೆಟಗರಿಗೆ 1100, OBC 700, ಹಿಂಗೆ ಟೋಟಲ್ ಆಗಿ ಅದಾವ್ರಿ. ಇಲ್ಲಿ ನೋಡ್ಕೋರಿ, ಪ್ರತಿಯೊಂದು ಕೂಡ ಇರ್ತಾವ. ಯಾರಾದ್ರೂ ಅಪ್ಲಿಕೇಶನ್ ಹಾಕೋ ಮುಂಚೆ ಇದನ್ನ ನೋಡ್ಕೊಂಡು ಅಪ್ಲಿಕೇಶನ್ ಹಾಕ್ರಿ. ಈಗ ಬೆಸ್ಟ್ ಯಾವ್ದಪ್ಪ ಅಂದ್ರೆ ನಮ್ಮ ಸೇಫ್, ಕರ್ನಾಟಕಕ್ಕೆ ಸೇಫ್ ಜೋನ್ ಯಾವ್ದಂತ ಹೇಳಕತ್ತಿದ್ರಿ. ಡೈರೆಕ್ಟ್ ಆಗಿ ಮ್ಯಾಟರ್ಗೆ ಬಂದ್ಬಿಡೋಣ. ಸ್ನೇಹಿತರೆ, ಬರೀ ಇಲ್ಲಿ ಕೇವಲ ಹುದ್ದೆಗಳ ಮೇಲೆ ನಾವು ಡಿವೈಡ್ ಮಾಡಿ ಸೇಫ್ ಜೋನ್ ಮಾಡಕ್ಕಾಗಲ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಸಾರಿ ಇಲ್ಲಿ ಏನ ಜಾಸ್ತಿ ಪೋಸ್ಟ್ ಇದ್ದಲ್ಲೇ ಹೆಚ್ಚಿಗೆ ಕಟಾಪ್ ಕೂಡ ನಿಂತೈತ್ರಿ, ಐತಿಲ್ಲ. ಸೊ ಅದಕ್ಕಾಗಿ ಒಂದಿಷ್ಟು ಸೇಫ್ ಜೋನ್ ಅದ ಹೇಳ್ತ ನೋಡ್ರಿ. ಯಾರಾದ್ರೂ ಅರ್ಜಿನ ಸಲ್ಲಿಸೋರು ಉತ್ತರ ಭಾರತದ ಕಡೆ ನೀವೇನಾದ್ರೂ ಅರ್ಜಿನ ಸಲ್ಲಿಸ್ತೀರಿ ಅಂದ್ರ ಇವತ್ತ ಅದನ್ನ ತಲೆಯಾಗಿಂತ್ರ ತೆಗೆದು ಬಿಡ್ರಿ. ಯಾಕಪ್ಪ ಅಂದ್ರ ಈ RRB ಇಲಾಖೆ ಒಳಗ NTPC, ALP ಯಾವುದೇ ಒಂದು ನೇಮಕಾತಿ ಆಗಿಲ್ರಿ. ಈ ಉತ್ತರ ಭಾರತದವರು ಟಾಪ್ ಒಳಗ ಇರ್ತಾರೆ. ಯಾಕಂದ್ರ ಅಲ್ಲಿ ಆ ರೀತಿ ಟೀಚಿಂಗ್ ಹಂಗೈತ್ರಿ. ಅದ್ರ ಜೊತೆಗೆ ಅವರು ಈ ಸ್ಟೇಟ್ ಗೌರ್ಮೆಂಟ್ ಯಾವ ಜಾಬಿಗೆ ಗುದ್ದಾಡಂಗಿಲ್ರಿ. ಅವರು ಡೈರೆಕ್ಟ್ ಸೀದಾ RRB ಇಲಾಖೆಗೆ ಇರ್ಬೋದು, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಜಾಬಿಗೆ ಫೈಟ್ ಜಾಸ್ತಿ ಕೊಡ್ತಾರೆ ಅವರು. ಸೊ ಅದಕ್ಕಾಗಿ ನೀವೇನಾದ್ರೂ ಉತ್ತರ ಭಾರತದ ಕಡೆ ಹಾಕ್ತೀನಂದ್ರ ಹಾಕಕ್ಕ ಹೋಗ್ಬೇಡ್ರಿ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಇಲ್ಲೇ ಇರ್ತಾವು.
ನೀವೇನಾದರೂ RRB group D, NTPC, ALPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಆಗ್ತದೆ. ಹೌದು ಸ್ನೇಹಿತರೆ, 2026ರಲ್ಲಿ ನೀವೇನಾದರೂ RRB group D study ಮಾಡಿದರೆ ಈ ಎಲ್ಲ ಸಿಲೆಬಸ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತವೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ಅತಿ ಹೆಚ್ಚು ಬಾರಿ ಕ್ವಶನ್ಸ್ ಬಂದಿರ್ತಾರೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳು ಈ ಸಿಲೆಬಸ್ ನೋಟ್ಸ್ ಇಂದ ಕೂಡ ಬಂದಿರ್ತಾರೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ಮತ್ತು mathematics, reasoning 70 to 80% syllabus ಅವ್ರ ಕೈ ಬರೋದ ನೋಟ್ಸು, ಮತ್ತು ನಿಮಗೆ ಕಂಪ್ಯೂಟರ್ ನೋಟ್ಸ್ ಆಗಿರ್ಬೋದು. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿ ಆಯ್ತು. ಈಗ ನೇಮಕಾತಿ ಆಗೋ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸಿದ್ರೆ ಅಂದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವ್ರಿ. ಈ ಸಾರಿ ಮೊನ್ನೆ 2025ರಲ್ಲಿ ಎಕ್ಸಾಮನ್ನು ಬರ್ದಾರ ಸಾಕಷ್ಟು ಪ್ರಶ್ನೆಗಳು ಕೂಡ ಈ ನೋಟ್ಸಿಂದ ಬಂದಾವ್ರಿ. ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಇಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಕೂಡ ಸಿಗಲ್ಲ ಅನ್ಕೋತೀನಿ. ಎಲ್ಲಾದ್ರೂ ಇಲ್ಲಪ್ಪ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು. ನೋಟ್ಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀವಿ ನೋಡಿ ಸ್ನೇಹಿತರೆ. ನೀವು ನೋಡ್ಬೋದು, ಸ್ಟ್ಯಾಟಿಕ್ GK notes ಇದಾಗಿರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವ್ರಿ. ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸ್ಟ್ಯಾಟಿಕ್ GK ಭಾಳ ಇಂಪಾರ್ಟೆಂಟ್ ರೀ. ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ ಇರ್ತಾವೆ. ಈ ಥರ ಎಲ್ಲ ನೋಟ್ಸ್ ಇರ್ತೈತೆ ರೀ, ನೋಡ್ಕೋಬೋದು ನೀವು. ಈ ಥರ ಎಲ್ಲ ನೋಟ್ಸ್ ಇರುತ್ತೆ ಸ್ನೇಹಿತರೆ. ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ಕೋಬೋದು ನೀವು. ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಇರ್ತೈತಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ 300 ರೂಪಾಯಿ ಎಲ್ಲ ನಿಮಗೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ ಸಿಗ್ತಾವ್ರಿ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ.
ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಿರಿ ಸ್ನೇಹಿತರೆ. ಅತ್ಯಂತ ಕಡಿಮೆ ಬೆಲೆಯೊಳಗೆ ಐತ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ GK ಐತಿ, ಸೈನ್ಸ್ ಐತಿ, ಮ್ಯಾಥಮೆಟಿಕ್ಸ್ ಐತಿ, ರೀಸನಿಂಗ್ ಐತಿ, ಓಲ್ಡ್ ಕ್ವಶನ್ ಪೇಪರ್ ಅದಾವು, ಮತ್ತೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್, ಇವೆಲ್ಲ ಸೇರಿ ಕೇವಲ 200 ರೂಪಾಯಿ ರೀ. ಬರೀ ನೀವು ಕರೆಂಟ್ ಅಫೇರ್ಸ್ ಅನ್ನ ಈಗ ತಗೋಕೋದ್ರು ಪ್ರತಿ ಮಂತ್ 30 ರೂಪಾಯಿ ಅಂತ ತಗೋದ್ರಿ. ಒಂದ್ ವರ್ಷದ ಕರೆಂಟ್ ಅಫೇರ್ಸ್ ತಗೊಂಡ್ರಂದ್ರ ಅಲ್ಲೇ 300 ರೂಪಾಯಿ ಐತ್ರಿ. ನಮ್ಮ ಎಲ್ಲಾ ಅಭ್ಯರ್ಥಿಗಳ ಯೂಸ್ ಅಲ್ಲಿ ಅನ್ನೋ ಕಾರಣಕ್ಕಾಗಿ ವಿತ್ ಕರೆಂಟ್ ಅಫೇರ್ಸ್ ಸೇರಿಸಿ ನಿಮಗೆ 200 ರೂಪಾಯಿಗಾಗಿ ಎಲ್ಲಾ ನೋಟ್ಸ್ ನೀಡಲಾಗ್ತಾ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕ್ರಿ. ಕಾಲ್ ಮಾಡಕ್ ಹೋಗ್ಬೇಡ್ರಿ, ಕಾಲ್ ರೀಚ್ ಆಗಲ್ಲ. ಸೊ ಅದಕ್ಕಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ರಿ, ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ಲಾಗೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಸೇಫ್ ಜೋನ್ ಯಾವ ಅಂತ ನೋಡಕತ್ತಿದೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಉತ್ತರ ಭಾರತದ ಒಳಗ ಹೆವಿ ಕಾಂಪಿಟೇಷನ್ ಇರುತ್ತೆ ರೀ. ಅಲ್ಲಿ ಅದ್ರೊಳಗ ನೋಡ್ರಿ, ಉತ್ತರ ಪ್ರದೇಶ ರೀ, ಹರಿಯಾಣ ಆಗಿರ್ಬೋದು, ಅದೇ ರೀತಿ ದೆಹಲಿ ರೀ. ದೆಹಲಿ ಒಳಗ ಎಲ್ಲಾ ಕೋಚಿಂಗ್ ಸೆಂಟರ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಅದಾವ್ರಿ. ಅಲ್ಲಿ ಹೆವಿ ಕಾಂಪಿಟೇಷನ್ ರೀ. ನೀವೇನಾದ್ರೂ ಇನ್ನಾರಿ ನಮ್ ಕೋಲ್ಕತ್ತಾ, ಉತ್ತರ ಪ್ರದೇಶದವ್ರು ನಮ್ ಕಡೆ ಬಂದ್ ಹಾಕ್ತಾರೆ. ಸೊ ಅದಕ್ಕಾಗಿ ನೀವೇನಾದ್ರೂ ಉತ್ತರ ಭಾರತದ ಕಡೆ ಏನಾದ್ರು ಅಪ್ಲಿಕೇಶನ್ ಹಾಕೋ ಪ್ಲಾನ್ದಾಗಿದ್ರಂದ್ರ ಆ ಪ್ಲಾನ್ ಇವತ್ತಿಗೆ ಬಿಡ್ರಿ. ಅದರಲ್ಲೂ ಉತ್ತರ ಭಾರತದೊಳಗ ಡೆಲ್ಲಿ ರೀ, ಡೆಲ್ಲಿ ಹೈಯೆಸ್ಟ್ ಪೋಸ್ಟ್ ಅದಾವ. ಡೆಲ್ಲಿಗಂತೂ ಬೇಡ್ರಿ, ಹಾಕಕ್ ಹೋಗ್ಬೇಡ್ರಿ. ಅಲ್ಲೇ ಆಜು ಬಾಜು ಸ್ಟೇಟ್ದಾರ ಹೆವಿ ಕಾಂಪಿಟೇಷನ್ ಕೊಡ್ತಾರೆ ನಿಮಗ, ಐತಲ್ಲ. ಅದೇ ರೀತಿ ಇಲ್ಲಿ ಕೋಲ್ಕತ್ತಾ ಆಗಿರ್ಬೋದು, ಅದೇ ರೀತಿ ಗೋರಖ್ಪುರ್ ಆಗಿರ್ಬೋದು, ಭುವನೇಶ್ವರ್ ಆಗಿರ್ಬೋದು, ಕಲ್ಕತ್ತಾ ಆಗಿರ್ಬೋದು, ಪ್ರತಿಯೊಂದು ಕೂಡ ಉತ್ತರ ಭಾರತದ ಏನದಾವನ ಕೈಯ ಬಿಟ್ಬಿಡ್ರಿ. ನೋಡ್ರಿ, ಕಲ್ಕತ್ತಾದವಾಗ ಡಬಲ್ ಪೋಸ್ಟ್ ಅದ ಅಂದ್ರೂ ಕೂಡ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತ್ರಿ. ಸೊ ಹಂಗಂದ್ರ ನಾವು ಕರ್ನಾಟಕದವ್ರು ಎಲ್ಲಿ ಅರ್ಜಿಯನ್ನ ಸಲ್ಲಿಸ್ಬೋದ್ರಿ? ನಿಮಗ ನಿಮ್ಮ ಊರ್ ಬಿಟ್ಟ, ನಿಮ್ಮ ಕರ್ನಾಟಕ ಬಿಟ್ಟ ಹೋಗಕ್ ಆಗಂಗಿಲ್ಲ ಅನ್ನೋರು ಕರ್ನಾಟಕಕ್ಕೆ ಅರ್ಜಿ ಸಲ್ಲಿಸ್ರಿ. ಯಾಕಂದ್ರ ನೋಡ್ರಿ, ಬರೀ 90 ಪೋಸ್ಟ್ ಮಾತ್ರ ಅದಾವ್ರಿ. ಇದು ಹುಬ್ಬಳ್ಳಿ ಅಥವಾ ಬೆಂಗಳೂರು ಅಂತ ಹೇಳ್ತಾರ, ಜೂನ್ ಒಳಗ ಬರ್ತಾರೆ ಇದು.
ಲಾಸ್ಟ್ ಟೈಮ್ 503 ಇದ್ದು ರೀ. ನೋಡಿದಾಗ ಒಮ್ಮೆ ಸ್ಟಾಪ್ ಇರಂಗಿಲ್ಲ, ಇಷ್ಟೇ ಕಡಿಮೆ ಕರ್ದಾರಂತ ನೀವು ಕೂಡ ಕೇಳ್ಬೋದ್ರಿ. ಇಲ್ಲಿ ನಮ್ಮ ಸ್ಟೇಟ್ ಒಳಗ ಸದ್ಯಕ್ಕ ಸೈಕ್ಲಿಂಗ, ಕುಸ್ತಿ, ಸ್ಪೋರ್ಟ್ಸ್ ಕೋಟಾದವ್ರು ಭಾಳ ಜನ ಅದಾರ್ರಿ. ಅವರು ಡ್ಯೂಟಿ ಮಾಡೋಕ್ಕಿಂತ ಅಲ್ಲಿ ಅವರಿಗೆ ಸೂಟಿ ಲೀವ್ ಕೊಟ್ಟಿರ್ತಾರ. ಅವರು ಆರಾಮಾಗಿ ಅಲ್ಲಿ ಸ್ಪೋರ್ಟ್ಸ್ ಮೇಲೆ ಫೋಕಸ್ ಮಾಡ್ತಿರ್ತಾರ. ಸೊ ಅದಕ್ಕಾಗಿ ವೇಕೆನ್ಸಿ ಫುಲ್ ಅದಾವ್ರಿ. ಬಟ್ ಇಲ್ಲಿ ದೊಡ್ಡ ದೊಡ್ಡ ವೇಕೆನ್ಸಿ ಆಗಿರ್ಬೋದು, ಸಣ್ಣ ವೇಕೆನ್ಸಿ, ಒಟ್ಟು ವೇಕೆನ್ಸಿ ಅದಾವ್ರಿ. ಆದ್ರೂ ಕೂಡ ಅವ್ರು ತುಂಬ್ಕೋಕತ್ತಿಲ್ಲ. ಬಟ್ ಸದ್ಯಕ್ಕೆ RRB group D ಒಳಗ 90 ವೇಕೆನ್ಸಿ ಮಾತ್ರ ಖಾಲಿ ಅದಾವ್ರಿ. ಜನರಲ್ ಕ್ಯಾಟಗರಿಗೆ 51 ಅದಾವ್ರಿ. OBC 13, 14, SC 14, ST 5, ಅದೇ ರೀತಿ EWS 6 ಹುದ್ದೆಗಳು ಖಾಲಿ ಅದಾವ್ರಿ. ಕರ್ನಾಟಕ ಅರ್ಜಿ ಸಲ್ಲಿಸ್ತೀನಿ ಅನ್ನೋರು ನೋಡ್ರಿ, ಒಂದು ಕಡಿಮೆ ಅಂದ್ರೆ ಒಂದು 70 ಅಂತ ಹಿಡಿದು 80 ಮಟ ಸ್ಕೋರ್ ಮಾಡ್ತೀನಿ ಅನ್ನೋರು ಮಾತ್ರ ಕರ್ನಾಟಕಕ್ಕೆ ಅರ್ಜಿಯನ್ನ ಸಲ್ಲಿಸ್ರಿ. ನಾ ಕಟಾಪ್ ವಿಡಿಯೋ ಮಾಡಿ ಕೂಡ ನಿಮ್ಗೆ ತಿಳಿಸ್ತೀನಿ, ಯಾವ ಕಟಾಪ್ ಕಡಿಮೆ ಐತಿ, ಯಾವ ಜಾಸ್ತಿ ಐತಂತೇಳಿ. ಸದ್ಯಕ್ಕೆ ಎಷ್ಟು ಸ್ಕೋರ್ ಮಾಡ್ತೀನಿ ಅನ್ನೋರು ಮಾತ್ರ ನಮ್ಮ ಕರ್ನಾಟಕದ ಹುಬ್ಬಳ್ಳಿ, ಬೆಂಗಳೂರಿಗೆ ಅರ್ಜಿಯನ್ನ ಸಲ್ಲಿಸ್ಬೋದ್ರಿ. ಇಲ್ಲಪ್ಪ, ನನಗೆ ಅಷ್ಟು ಮಾಡೋದಾಗಂಗಿಲ್ಲ, ನಾ ಬೇರೆ ಸ್ಟೇಟ್ಗೆ ಹೋಗ್ತೀನಿ, ನಂದು ಯಾವುದೇ ಕಡೆ ಜಾಬ್ ಆದರೂ ಹೊಕ್ಕಿನಿ ಅನ್ನೋರು ನೋಡ್ಕೋರಿ. ಮುಂಬೈ ಒಳಗ 2 ಜೋನ್ ಅದಾರಿ. ಲಾಸ್ಟ್ ಟೈಮ್ ಏನ್ ಮಾಡ್ಬಿಟ್ರಿ, ಮುಂಬೈಗೆ ಹಾಕೋ ನಂತರ ಎಲ್ಲರೂ ಕೂಡ ಸೆಂಟ್ರಲ್ ಮುಂಬೈಗೆ ಹಾಕ್ಬಿಟ್ರಿ. ಅಲ್ಲಿ ಸ್ವಲ್ಪ ಅಪ್ಲಿಕೇಶನ್ ಜಾಸ್ತಿ ಬಂದ್ಬಿಟ್ಟವ್ರಿ. ಸೊ ಅದಕ್ಕಾಗಿ ನೋಡೋ ಮುಂದೆಗೆ ವೆಸ್ಟರ್ನ್ ರೈಲ್ವೆ ಮುಂಬೈಗೆ ಅಪ್ಲಿಕೇಶನ್ ಹಾಕೋರಿ, ಪೋಸ್ಟು ಜಾಸ್ತಿ ಅದಾವು. ಬಟ್ ಈಗ ಲಾಸ್ಟ್ ಒಂದು ಎರಡು ಸಾರಿ ಕಟಾಪನ್ನ ನಾವು ನೋಡಿದಾಗ ಇಲ್ಲಿ ಫೈಟ್ ತುಂಬಾ ಕಡಿಮೆ ಐತ್ರಿ. ಗೊತ್ತದಲ್ಲ, ಇಲ್ಲಿ ಎಲ್ಲ ಕಡೆ ಫೈಟ್ ಕಮ್ಮಿ ಐತಿ. ಸೊ ಅದಕ್ಕಾಗಿ ಇಲ್ಲಿ ಪೋಸ್ಟುನು ಜಾಸ್ತಿ ಅದಾವ, ಫೈಟು ತುಂಬಾ ಕಡಿಮೆ ಐತಿ. ಅದಕ್ಕಾಗಿ ನೀವೇನಾದ್ರೂ ಇಲ್ಲಿ ನಿಮ್ಮ ಹತ್ತಿರದ ಮುಂಬೈ ರೀ, ಎಲ್ಲರಿಗೂ ಏನ್ ದೂರ ಅಲ್ರಿ ಮುಂಬೈ. ಸೊ ಅದಕ್ಕಾಗಿ ನೀವು ಮುಂಬೈ ಕೂಡ ಅರ್ಜಿಯನ್ನ ಸಲ್ಲಿಸಬಹುದ್ರಿ, ಹೈಯೆಸ್ಟ್ ಪೋಸ್ಟ್ ಇರ್ತಾವ. ಬೇಡಪ್ಪ, ನಮಗೆ ಮುಂಬೈಗೆ ಹೋಗೋದಾಗುದಿಲ್ಲ, ಅಲ್ಲಿ ರಶ್, ಅಲ್ಲಿರುವ ಸಿಟಿ ಎಲ್ಲ ಗಿಜಿ ಗಿಜಿ ಇರ್ತೈತಿ, ಅದೆಲ್ಲ ಕ್ಲೀನ್ ಇಲ್ಲ, ಹಂಗಿಲ್ಲ ಅನ್ನೋರು ನೋಡ್ಕೋರಿ. ನಿಮ್ಮ ಹತ್ತಿರದ ಬೆಸ್ಟ್ ಸಿಟಿ ರೀ ಚೆನ್ನೈ ರೀ. ಚೆನ್ನೈಗಾದ್ರೂ ಅರ್ಜಿ ಸಲ್ಲಿಸ್ಬೋದ್ರಿ. ಚೆನ್ನೈ ನೋಡ್ರಿ, ಲಾಸ್ಟ್ ಟೈಮ್ 1900 ಪೋಸ್ಟ್ ಇದ್ದು ರೀ. ಈ ಸಾರಿ 1036 ಪೋಸ್ಟ್ ಅದಾವು. 430 ಜನರಲ್ ಕ್ಯಾಟಗರಿ, OBC ಅಂದ್ರೆ ಜನರಲ್ ಕ್ಯಾಟಗರಿ ಅಂದ್ರೆ ಈ ಎಲ್ಲ ಅಭ್ಯರ್ಥಿ ಒಳಗ ಹೈಯೆಸ್ಟ್ ಸ್ಕೋರ್ ಬಂದವರು ಕೂಡ ಜನರಲ್ ಅಲ್ಲಿ ಆಯ್ಕೆ ಆಕಾರ್ರಿ. ಐತಲ್ಲ? ಹಾಗಿದ್ರೆ ಈ ಅಭ್ಯರ್ಥಿಗಳು ನೀವು ಅರ್ಜಿನ ಇಲ್ಲಿ ಸಲ್ಲಿಸಬಹುದ್ರಿ. ಎಲ್ಲಿಪ್ಪ ಅಂದ್ರ ಮುಂಬೈಗೆ. ನಮ್ಮ ಕರ್ನಾಟಕದವ್ರು ನೋಡ್ರಿ, ಕರ್ನಾಟಕ ಅರ್ಜಿ ಸಲ್ಲಿಸ್ರಿ ನಡೀತದ. ಹುಬ್ಬಳ್ಳಿ ಐತ್ರಿ ಕರ್ನಾಟಕ ಅಂದ್ರ. ಇಲ್ಲಿ ಮುಂಬೈಕ ಬೆಸ್ಟ್ ಅಂದ್ರೆ ವೆಸ್ಟರ್ನ್ ರೈಲ್ವೆದಾಗ ಸಲ್ಸೋರಿ. ನೆಕ್ಸ್ಟ್ ರೀ ಚೆನ್ನೈ ರೀ, ಇನ್ನೊಂದು ಸಿಕಂದ್ರಾಬಾದ್ ರೀ. ಇಲ್ಲಪ್ಪ ಅಂದ್ರ ಸಿಕಂದರಾಬಾದ್ ಆದ್ರೂ ಕೂಡ ಸಲ್ಲಿಸ್ರಿ. ಇವೆಲ್ಲ ಕೂಡ ನಮ್ಮ ಹತ್ತಿರನ ಅದಾವು. ಹತ್ತಿರ ಅನ್ನೋದಕ್ಕಿಂತ ರೀ ಈಗ ನಾರ್ತ್ ಸ್ಟೇಟ್ಗೆ ನೋಡಿದ್ರ ಇದನ್ನ ಅತ್ಯಂತ ಕಡಿಮೆ ರೀ, ಸೇಫ್ ಸ್ಕೋರ್ ರೀ, ಅತ್ಯಂತ ಕಡಿಮೆ ಸ್ಕೋರ್ ನಿಲ್ಲುವವರು ಇವ ನಮ್ಮ ದಕ್ಷಿಣ ಭಾರತದಲ್ಲಿ ಮಾತ್ರ ಕಡಿಮೆ ಸ್ಕೋರ್ ನಿಲ್ತದ್ರಿ. ಉತ್ತರ ಭಾರತದ ಸ್ಕೋರ್ ನೋಡ್ರಿ ನೀವು, ಹೆವಿ ಕಾಂಪಿಟೇಷನ್ ರೀ, ಹೆಚ್ಚಿಗೆ ಕಟಾಪ್ ನಿಲ್ತದ್ರಿ. ಈತಲ ಅವ್ರು ಇಲ್ಲಿ ಬಂದು ಅಡ್ಜಸ್ಟ್ ಹಾಕಿರಂಗಿಲ್ಲ. ಸೊ ಅದಕ್ಕಾಗಿ ಅವರು ಅರ್ಜಿ ಸಲ್ಲಿಸ್ತಾರ್ರಿ. ಅವರು ಸಲ್ಸಂಗಿಲ್ಲ ಅನ್ಬೇಡ್ರಿ. ನಮ್ಗೆ ಅತಿ ಹೆಚ್ಚು ಇಲ್ಲಿ ಕೋಲ್ಕತ್ತಾದವ್ರ, ರಾಜಸ್ಥಾನದ ಈ ಸಾರಿ ಕೋಲ್ಕತ್ತಾದವ್ರಾಗಿರ್ಬೋದು, ಉತ್ತರ ಪ್ರದೇಶದವರೆಲ್ಲ ಬಂದ ನಮ್ಮ ಭಾರತದ ಸಾರಿ, ಕರ್ನಾಟಕದಾಗ ಹೋಗಿ ಬಂದ ಅರ್ಜಿ ಸಲ್ಲಿಸ್ರಿ. ನೋಡ್ರಿ, ನೀವು ಹೋಗಿ ಮಾತಾಡ್ಸ್ರಿ. ಕರ್ನಾಟಕದಾಗೂ ಕೂಡ ಬೇರೆ ಸ್ಟೇಟ್ದವರು ಆಲ್ರೆಡಿ ಇಲ್ಲಿ ಜಾಬ್ ಮಾಡಕತ್ತಾರೆ. ಈ ತಲೆ ಈಗ ಯಾಕಂದ್ರೆ ಕಡಿಮೆ ಸ್ಕೋರ್ ನಿಲ್ಲೋದ್ರಿ. ನಾ ಈಗ ಏನ್ ಹೇಳ್ಕೊಟ್ನಿಲ್ರಿ, ಮುಂಬೈ ಆಗಿರ್ಬೋದ್ರಿ, ಅದೇ ರೀತಿ ನಿಮ್ದು ಹುಬ್ಬಳ್ಳಿ ಆಗಿರ್ಬೋದು, ಅದೇ ರೀತಿ ಚೆನ್ನೈ ಆಗಿರ್ಬೋದು, ಅದೇ ರೀತಿ ಸಿಕಂದ್ರಾಬಾದ್ ಆಗಿರ್ಬೋದು ಅಥವಾ ಗೋರಖ್ಪುರ್. ಇಷ್ಟ್ರಾಗ ಸ್ವಲ್ಪ ಕಡಿಮೆ ಸ್ಕೋರ್ ನಿಲ್ತದ್ರಿ. ಗೋರಖ್ಪುರ್ಕಿಂತ ಇವು ಉಳಿದಿದ್ದು ಎಲ್ಲ ಕೂಡ ಸ್ವಲ್ಪ ಕಡಿಮೆ ನಿಲ್ತದ್ರಿ, ಉಳ್ಕೆದ್ದೆಲ್ಲ ಕೂಡ ಜಾಸ್ತಿ ನಿಲ್ತದ. ನಿಮ್ದೇನಾದ್ರೂ ಈ ಸಾರಿ ಸೆಲೆಕ್ಷನ್ ಆಗ್ಲೇಬೇಕನ್ನೋರು ವೆಸ್ಟರ್ನ್ ರೈಲ್ವೆ ಮುಂಬೈಕಾದ್ರೂ ಅರ್ಜಿ ಸಲ್ಲಿಸ್ರಿ. ಮುಂಬೈದಾಗ ಎರಡು ಅದಾವು. ಸೆಂಟ್ರಲ್ ಆದ್ರೂ ಕೂಡ ಅರ್ಜಿನ ಸಲ್ಲಿಸಬಹುದ್ರಿ. ಆದ್ರೆ ನಮ್ ಬೆಸ್ಟ್ ಚಾಯ್ಸ್ ಅಪ್ಪ ಅಂದ್ರ ನೀವು ವೆಸ್ಟರ್ನ್ ರೈಲ್ವೆ ಮುಂಬೈಕ ಅರ್ಜಿ ಸಲ್ಲಿಸ್ರಿ. ಸೆಂಟ್ರಲ್ದಾಗ ಕಡಿಮೆ ಪೋಸ್ಟ್ ಅದಾವ. ಜೊತೆಗೆ ಎಲ್ಲರೂ ಕೂಡ ಮುಂಬೈದ ಸೆಂಟ್ರಲ್ ರೈಲ್ವೆ ಆದ್ರೂ ಸಲ್ಲಿಸ್ರಿ, ಇನ್ನ ಚೆನ್ನೈ ಸಲ್ಲಿಸ್ರಿ, ಸಿಕಂದ್ರಾಬಾದ್ ರೀ. ಇವೆಲ್ಲ ಕೂಡ ನಿಮ್ಗ ಕಡಿಮೆ ಕಟಾಪ್ ನಿಲ್ಲುವಂತದ್ರಿ, ನಮ್ಮ ಹತ್ತಿರ ಇರುವ ರಾಜ್ಯಗಳಾಗಿರ್ತಾವ್ರಿ. ಈ ತರ ಇಲ್ಲಪ್ಪ, ನಾ ಬೇಕಾದ ಕಡೆ ಅರ್ಜಿ ಸಲ್ಲಿಸ್ತೀನಿ. ಓಕೆ, ನೀವು ಬೇಕಾದ ಕಡೆ ಆದ್ರೂ ಅರ್ಜಿ ಸಲ್ಲಿಸಬಹುದ್ರಿ, ಅದು ನಿಮಗೆ ಬಿಟ್ಟಿದ್ದು. ನಾವೀಗ ಸದ್ಯಕ್ಕ ಸೇಫ್ ಸ್ಕೋರ್ನ, ಸೇಫ್ ಜೋನ್ ಅನ್ನ ಹೇಳಾಕತ್ತಿದ್ವಿ. ನಮ್ಮ ಈ ಟ್ಯಾಲಿ ಮಾಡ್ಕೊಂಡ ಪ್ರಕಾರ ಎಲ್ಲ ಕೂಡ ಟ್ಯಾಲಿ ಮಾಡಿ ನೋಡಿದ್ರಿ, ಸದ್ಯಕ್ಕೆ ಇವ ಸೇಫ್ ಜೋನ್ ಅನ್ಸವ್ರಿ. ಇವನ್ ಬಿಟ್ಟು ನೀವು ಬೇರೆ ಕಡೆ ಅರ್ಜಿ ಸಲ್ಲಿಸ್ತೇನಂದ್ರ ಸಲ್ಲಿಸಬಹುದ್ರಿ, ಅದು ನಿಮ್ ಇಷ್ಟಕ್ಕೆ ಬಿಟ್ಟಿದ್ರಿ. ಸದ್ಯಕ್ಕ ನಾವ್ ಇಷ್ಟ ಸೇಫ್ ಜೋನ್ ಹೇಳಿವ್ರಿ. ಯಾವ್ಯಾವ ಮುಂಬೈದಾಗ ಎರಡು ಜೋನ್ ಅದಾವ್ರಿ, ಎರಡರಾಗ ಒಂದ್ ಬೇಕಾದ್ ಸಲ್ಲಿಸ್ರಿ. ಹುಬ್ಬಳ್ಳಿ ಒಂದ್ರಿ. ಹುಬ್ಬಳ್ಳಿ ಯಾಕಂದ್ರ ನಮ್ಮ ರಾಜ್ಯ ಆಗೈತ್ರಿ. ಅದ್ರ ಜೊತೆಗೆ ಇದು ಅತ್ಯಂತ ಕಡಿಮೆ ಕೂಡ ಕಟಪ್ ನಿಂತತ್ರಿ. ಅದ್ರ ಜೊತೆಗೆ ಚೆನ್ನೈ ರೀ, ಇನ್ನ ನೆಕ್ಸ್ಟ್ ಸಿಕಂದ್ರಾಬಾದ್ ರೀ. ಇವು ಭಾಳ ಸೇಫ್ ಜೋನ್ ರೀ ನೀವು ಅರ್ಜಿಯನ್ನ ಸಲ್ಲಿಸ್ಬೇಕಂದ್ರ, ತಿಳಿತಲ್ಲ. ಇದನ್ನ ಹೊರತುಪಡಿಸಿ ಬೇಕಾದ ಕಡೆ ಅರ್ಜಿ ಸಲ್ಲಿಸ್ಬೋದ್ರಿ. ಎಕ್ಸಾಮ್ ಕೂಡ ಅಪ್ಲಿಕೇಶನ್ ಹಾಕಿದಾಗ ನೀವು ಕನ್ನಡನ ಚಾಯ್ಸ್ ಮಾಡ್ಕೊಂಡಂದ್ರ ಎಲ್ಲಾ ಕಡೆನೂ ಕೂಡ ಕನ್ನಡನ ಇರ್ತತ್ರಿ ಎಕ್ಸಾಮ್, ತಿಳಿತಲ್ಲ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.